ನಮಸ್ತೆ, ಇವತ್ತು ಗೃಹಲಕ್ಷ್ಮಿ ಅಮೌಂಟು ಹೇಗೆ ನೀವು ಚೆಕ್ ಮಾಡ್ಬೋದು ನಿಮ್ಮ ಮೊಬೈಲಾಗೆ ಅಂತ ಹೇಳ್ಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ಫಸ್ಟ್ ಒನ್ ಗೂಗಲಲ್ಲಿ ಮಾಹಿತಿ ಕಣಜ ಅಂತ ಹೇಳ್ಬಿಟ್ಟು ಟೈಪ್ ಮಾಡಬೇಕಾಗುತ್ತೆ. ಒಂದು ವೆಬ್ಸೈಟ್ ಇದೆ, ಹೊಸ ವೆಬ್ಸೈಟು. ಒಂದು ನಿಮಿಷ ನಾನು ಟೈಪ್ ಮಾಡಿ ತೋರಿಸ್ತೀನಿ ಇವಾಗ. ಮಾಹಿತಿ ಕಣಜ ಅಂತೇಳಿ, ಮಾಹಿತಿ ಕಣಜ ಅಂತ ಹೇಳ್ಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ ಆ ವೆಬ್ಸೈಟ್. ಅದನ್ನು ಕ್ಲಿಕ್ ಮಾಡಿ. ನಂತರ ಇಲ್ಲಿ ಫಸ್ಟ್ನೇದೇ ಬರುತ್ತೆ ನೋಡಿ, ಮಾಹಿತಿ ಕಣಜ ಅಂತೇಳಿ. ಈ ವೆಬ್ಸೈಟ್ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಅಫಿಷಿಯಲ್ ಪೇಜ್ ಓಪನ್ ಆಗುತ್ತೆ. ಹಾಗೆ ಕೆಳಗಡೆ ಬನ್ನಿ. ಎಲ್ಲ ಹೊಸಬ್ರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ದಯವಿಟ್ಟು ಚಾನಲ್ಗೆಲ್ಲ ಸಪೋರ್ಟ್ ಮಾಡಿ. ಇಲ್ಲಿ ಕೆಳಗಡೆ ಬನ್ನಿ, ಇಲ್ಲಿ ನೋಡ್ಬೋದು ನೀವು ಆಹಾರ ಇಲಾಖೆದು ಅಥವಾ ಜಲಸಂಪನ್ಮೂಲ ಇಲಾಖೆದು ಪ್ರತಿಯೊಂದು ಎಲ್ಲ ಇಲ್ಲಿದೆ. ನೀವು ಒಂದೊಂದಾಗಿ ನೋಡ್ಕೊಂಡು ಹೋಗ್ಬೋದು. ಇಲ್ಲಿ ಕಾಣ್ತಾಯಿದೆ ನೋಡಿ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಂತ ಹೇಳ್ಬಿಟ್ಟು ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಅದನ್ನು ಕ್ಲಿಕ್ ಮಾಡ್ಕೊಳ್ರಿ. ಇದು ಸಿಂಪಲ್ ವೇ ಇದೆ, ನೀವು ಮೊಬೈಲ್ ಮುಖಾಂತರನೂ ನೀವು ಚೆಕ್ ಮಾಡ್ಕೋಬೋದು. ಒಂದು ನಿಮಿಷ, ಓಕೆ. ಆದಾಗ ಇಲ್ಲಿ ಫಸ್ಟ್ ಒನ್ನೇ ಕಾ ಬರುತ್ತೆ ನೋಡಿ ಇನ್ನೊಂದು ಸರಿ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಂತೇಳಿ. ಇನ್ನೊಂದು ಟೈಮು ಕ್ಲಿಕ್ ಮಾಡಿ. ನಂತರ ಇಲ್ಲಿ ತೋರಿಸುತ್ತೆ ನೋಡಿ ಗೃಹಲಕ್ಷ್ಮಿ ಅಪ್ಲಿಕೇಶನ್ ಸ್ಥಿತಿ ಅಂತ ಹೇಳ್ಬಿಟ್ಟು, ಅದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ನಿಮ್ಮದು ರೇಷನ್ ಕಾರ್ಡ್ ನಂಬರ್ ಹಾಕ್ಲಿಕ್ಕೆ ಕೇಳುತ್ತೆ. ಒಂದು ನಿಮಿಷ, ಈಗ ರೇಷನ್ ಕಾರ್ಡ್ ನಂಬರ್ ನಾನು ಹಾಕ್ತೀನಿ. ರೇಷನ್ ಕಾರ್ಡ್ ನಂಬರ್ ಮೆನ್ಷನ್ ಮಾಡ್ತಾಯಿದ್ದೀನಿ. ಇವೆರಡು ವೆಬ್ಸೈಟಿಂದು ಲಿಂಕು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಬೇಕಾದರೆ ನೀವು ಚೆಕ್ಔಟ್ ಮಾಡ್ಕೋಬೋದು. ಸಿಂಪಲ್ ವೇ ಇದೆ, ನೀವು ಮೊಬೈಲ್ ಮುಖಾಂತರನೇ ನಿಮ್ಮದು ಅಮೌಂಟ್ ಬಂದಿದೆ ಅಲ್ವ ಅಂತ ಚೆಕ್ ಮಾಡ್ಕೋಬೋದು. ರೇಷನ್ ಕಾರ್ಡ್ ನಂಬರ್ ಹಾಕಿದ ನಂತರ ಇಲ್ಲಿ ಸಬ್ಮಿಟ್ ಅನ್ನೋ ಆಪ್ಷನ್ ಇದೆ ನೋಡಿ, ಸಬ್ಮಿಟ್ ಆಪ್ಷನ್ ಸಬ್ಮಿಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತೀನಿ. ಸಬ್ಮಿಟ್ ಆಪ್ಷನ್ ಕೊಟ್ಟಾಗ ಒಂದು ನಿಮಿಷ ಈ ರೀತಿ ತೋರಿಸುತ್ತೆ, ನೀವು ಯಾವಾಗ ಅಪ್ಲೈ ಮಾಡಿದ್ದೀರಾ, ಇಲ್ಲಿ ಡೇಟ್ ವೈಸ್ ಅಥವಾ ನಿಮ್ಮದು ಅಪ್ಲಿಕೇಶನ್ ರಿಜೆಕ್ಟ್ ಆಗಿದೆಯೋ ಅಪ್ರೂವಲ್ ಆಗಿದೆಯೋ ಇಲ್ಲಿ ತೋರಿಸುತ್ತೆ, ಮೆನ್ಷನ್ ಇರುತ್ತೆ. ಓಕೆನಾ? ಇಲ್ಲಿ ನೋಡ್ತಾ ಇರ್ಬೋದು ನಾವು ಯಾವಾಗ ಹಾಕಿದ್ದು ಆ ಡೇಟ್ ಇರುತ್ತೆ, ಅಪ್ರೂವಲ್ ಆಗಿದೆಯೋ ಅಥವಾ ನಿಮ್ಮದು ಅರ್ಜಿ ಅಪ್ರೂವಲ್ ಡೇಟ್ ತೋರಿಸುತ್ತೆ. ಇಲ್ಲಿ ಪಕ್ಕದಲ್ಲೇ ನೋಡಿ ಪೇಮೆಂಟ್ ಆ್ಯಂಡ್ ಡೇಟ್ ಅಮೌಂಟ್ ಅಂತ ಇರುತ್ತಲ್ಲ, ಡೀಟೇಲ್ಸ್ ಅಂತಿರುತ್ತೆ ನೋಡಿ, ಆ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡ್ತೀನಿ. ಒಂದು ನಿಮಿಷ, ಇಲ್ಲಿ ತೋರಿಸ್ತಿದ್ದೀನಿ ನೋಡಿ. ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಅಮೌಂಟು ಮೆನ್ಷನ್ ಇರೋದು ತೋರಿಸುತ್ತೆ, ಯಾವ ಡೇಟಲ್ಲಿ ಬಂದಿದೆ ಅಮೌಂಟು ಅಂತ ಹೇಳ್ಬಿಟ್ಟು. ಓಕೆನಾ? ಆಗಸ್ಟ್, ಅಕ್ಟೋಬರ್, ಸೆಪ್ಟೆಂಬರ್ ಈ ಮೂರು ತಿಂಗಳದ್ದು ಬಂದಿದೆ. ಇದೇ ರೀತಿ ನೀವು ಮೊಬೈಲ್ ಮುಖಾಂತರನೂ ಚೆಕ್ ಮಾಡ್ಕೋಬೋದು. ಲಿಂಕ್ ಹಾಕಿರ್ತೀನಿ, ಚೆಕ್ಔಟ್ ಮಾಡಿ. ನಂತರ ಇಲ್ಲಿ ಗೂಗಲಲ್ಲಿ ಬಂದ್ಬಿಟ್ಟು ಆಹಾರ ಅಂತೇಳ್ಬಿಟ್ಟು ಟೈಪ್ ಮಾಡಿ, ಆಹಾರ ಡಿ ಬಿ ಟಿ ಅಂತ ಟೈಪ್ ಮಾಡಿ. ಇಲ್ಲಿ ತೋರಿಸ್ತಿದೆ ನೋಡಿ ಆಹಾರ ಡಿ ಬಿ ಟಿ ಸ್ಟೇಟಸ್ ಅಂತೇಳಿ, ಅದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಓಪನ್ ಆಗುತ್ತೆ. ಇಲ್ಲಿ ಫಸ್ಟ್ನೇದು ಇದೆ ನೋಡಿ status of D B T ಅಂತೇಳಿ, ಅದನ್ನು ಕ್ಲಿಕ್ ಮಾಡಿ.
ಕ್ಲಿಕ್ ಮಾಡಿದ ನಂತರ ಇಲ್ಲಿ ಈ ರೀತಿ ವಿಂಡೋ ಓಪನ್ ಆಗುತ್ತೆ. ಇಲ್ಲಿ ಫಸ್ಟ್ ಒನ್ ಡಿವಿಷನ್ ಸೆಲೆಕ್ಷನ್ ಮಾಡ್ಕೋಬೇಕಾಗತ್ತೆ, ಯಾವ ಡಿಸ್ಟಿಕ್ ಅಂತೇಳಿ. ಸೆಲೆಕ್ಷನ್ ಮಾಡ್ಕೊಂಡಾಗ ಇಲ್ಲಿ ಕೆಳಗಡೆ ಇದೆ ನೋಡಿ status of D B T, ನಿಮಗೆ ನೋಡ್ತಾ ಇರ್ಬೋದು, ತೋರಿಸ್ತಾ ಇದ್ದೀನಿ. ಅದನ್ನು ಕ್ಲಿಕ್ ಮಾಡ್ಕೊಳ್ರಿ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರದೇ ಇದೆ ಇನ್ನೂ. ಇಲ್ಲಿ ರೇಷನ್ ಕಾರ್ಡ್ ನಂಬರು ಮೆನ್ಷನ್ ಮಾಡೋಣ. ನವೆಂಬರ್ ತಿಂಗಳಂತೂ ಇದೆ ಇಲ್ಲಿ. ಈಗ ರೇಷನ್ ಕಾರ್ಡ್ ನಂಬರ್ ಹಾಕ್ತಾಯಿದ್ದೀನಿ ನಾನು, ಒಂದು ನಿಮಿಷ. ರೇಷನ್ ಕಾರ್ಡ್ ನಂಬರ್ ಹಾಕಿದ ನಂತರ ಕೆಳಗಡೆ ಒಂದು ಕ್ಯಾಪ್ಚಾ ಕಾಣುತ್ತೆ ನೋಡಿ, ಆ ಕ್ಯಾಪ್ಚಾ ಮೆನ್ಷನ್ ಮಾಡಬೇಕು. ಕ್ಯಾಪ್ಚಾ ಹಾಕ್ತಾಯಿದ್ದೀನಿ ನಾನು. ನಂತರ ಇಲ್ಲಿ ಲೆಫ್ಟ್ ಸೈಡ್ ಗೋ ಅನ್ನೋ ಆಪ್ಷನ್ ಇದೆ ನೋಡಿ, ತೋರಿಸ್ತೀನಿ. ಗೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ನೋಡ್ಬೋದು ಅಕ್ಕಿ ಅಮೌಂಟ್ ಬಂದಿದೆ ಐನೂರ ಹತ್ತು ರೂಪಾಯಿ. ಡಿಸೆಂಬರ್ ತಿಂಗಳದ್ದು ನೋಡೋಣ. ಡಿಸೆಂಬರ್ ಸೆಲೆಕ್ಷನ್ ಮಾಡ್ಕೊಂಡು ಇಲ್ಲಿ ಕ್ಯಾಪ್ಚಾ ಕಾಣುತ್ತೆ ನೋಡಿ, ಆ ಕ್ಯಾಪ್ಚಾ ಮೆನ್ಷನ್ ಮಾಡಿ. ಗೋ ಅನ್ನೋ ಆಪ್ಷನ್ ಇದೆ ನೋಡಿ ಲೆಫ್ಟ್ ಸೈಡು, ಗೋ ಆಪ್ಷನ್ ಕೊಟ್ಟಾಗ ಓಕೆ, ಅದರದ್ದು ಅಮೌಂಟ್ ಬಂದಿದೆ. ನಿಮ್ಮದು ಬ್ಯಾಂಕು ಯಾವ ಡೇಟಿಗೆ ಬಂದಿದೆ, ಎಷ್ಟು ಅಮೌಂಟ್ ಬಂದಿದೆ, ಪ್ರತಿಯೊಂದು ಡೀಟೇಲ್ಸು ಇಲ್ಲಿ ನೀವು ನೋಡ್ಬೋದು. ದಯವಿಟ್ಟು ಎಲ್ಲ ಚಾನಲ್ಗೆ ಸಪೋರ್ಟ್ ಮಾಡಿ.
ಹೊಸಬ್ರಾದರೆ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. Thank you so much video ನೋಡಿದ್ದಕ್ಕೆ.